ಓಂ ಕ್ರೀಂ ಕಾಳಿಕಾ ದೇವಿಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೆಲ್ಲರಿಗೂ ನಮಸ್ಕಾರಗಳು. ಶ್ರೀ ಮಹಾಕಾಳಿ ಜ್ಯೋತಿಷ್ಯ ಕೇಂದ್ರಕ್ಕೆ ಸುಸ್ವಾಗತ. ಇವತ್ತಿನ ವಿಚಾರ ಏನಂದರೆ, ನಾನು ಕೆಲವು ತಿಂಗಳುಗಳ ಹಿಂದೆ ಕುಬೇರ ಪೋಟ್ಲಿ ಅನ್ನೋ ಒಂದು ತೋರಿಸ್ಕೊಟ್ಟಿದ್ದೆ ಜನಗಳಿಗೆ, ನೀವು ಮಾಡ್ಕೊಳ್ಳಿ ಅಂತ. ಕೆಲವು ಜನಗಳಿಗೆ ಇದು ಸಿಗದೇ ಇರೋ ಕಾರಣ ಇವು ನನಗೆ ಫೋನ್ ಮಾಡೋದ್ರಿಂದ ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ನಾನು ಒಂದಷ್ಟು ಜನಗಳಿಗೆ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಇನ್ನೊಂದಷ್ಟು ರೆಡಿ ಮಾಡಬೇಕಾಗಿದೆ. ಎಷ್ಟು ಜನ ಫೋನ್ ಮಾಡಿದ್ದಾರೆ ಅವ್ರಿಗೆಲ್ಲ ನಾನು ರೆಡಿ ಮಾಡಿಕೊಡ್ತಾ ಇದ್ದೀನಿ. ವಿಚಾರ ಏನಪ್ಪ ಅಂದರೆ, ಈ ಒಂದು ಕುಬೇರ ಪೋಟ್ಲಿಗೆ ನಾನು ಏನು ಖರ್ಚಾಗಿದೆ ಅದನ್ನು ಮಾತ್ರ ನಾನು ನಿಮ್ಮ ಹತ್ರ ತೊಗೋತಾ ಇದ್ದೀನಿ. ಐನೂರು ರೂಪಾಯಿ ಮಾತ್ರ ಒಂದು ಒಂದು ಪೋಟ್ಲಿಗೆ ಖರ್ಚಾಗುತ್ತೆ. ಕೊರಿಯರ್ ಚಾರ್ಜ್ ಅಂತ ಒಂದು ನೂರು ರೂಪಾಯಿ ಖರ್ಚಾಗ್ತಾಯಿದೆ, ಅದನ್ನು ಕೂಡ ನಾನು ಹೇಳಿದ್ದೀನಿ. ಎಷ್ಟೋ ಜನ ಫೋನ್ ಮಾಡಿದರೆ ಅಮೌಂಟು ಹಾಕಿದ್ದೀರಾ, ಕಳಿಸ್ಕೊಡ್ತೀನಿ. ಯಾರೆಲ್ಲ ನಮ್ಮ ಚಾನಲ್ನ ಇವತ್ತಿಂದ ಹೊಸದಾಗಿ ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಕುಬೇರ ಪೋಟ್ಲಿ ಆಗ್ಬೋದು, ಮತ್ತು ನಮ್ಮ ಒಂದು ಚಾನಲ್ನಿಂದ, ನಮ್ಮ ಶ್ರೀ ಮಹಾಕಾಳಿ ಜ್ಯೋತಿಷ್ಯ ಚಾನಲ್ ಕಡೆಯಿಂದ ನಿಮಗೇನಾದರೂ ಕೆಲಸ ಆಗಬೇಕಿದ್ರೆ ದಯವಿಟ್ಟು ಮೇಲ್ಗಡೆ ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂಥ ಒಂದು ನಮ್ಮ ನಂಬರ್ಗೆ ಫೋನ್ ಮಾಡಿ. ನಿಮ್ಮ ಯಾವುದೇ ಕಷ್ಟ ಕಾರ್ಪಣ್ಯಗಳಿಗೂ ನಾವು ಪರಿಹಾರ ಕೊಡ್ತೇನೆ. ಹಾಗೆ ಎಷ್ಟೋ ದಿನಗಳಿಂದ ನಾವು ಸ್ವಲ್ಪ ವೀಡಿಯೋಗಳು ಮಾಡೋಕ್ಕಾಗ್ತಾಯಿಲ್ಲ. ಕಾರಣ ಏನಂದರೆ ನನಗೆ ಆದಂಥ ಸ್ವಲ್ಪ ಕೆಲಸಗಳಿರುತ್ತೆ. ಹಾಗಾಗಿ ಕೆಲವು ವೀಕ್ಷಕರು ಮತ್ತು ಕೆಲವರು ಫೋನ್ ಮಾಡ್ತಕ್ಕಂಥವ್ರಿಗೆ ಏನು ಪರಿಹಾರವಾಗಿ ನಾವೇನೇನು ಕೆಲಸ ಮಾಡಿಕೊಡ್ಬೇಕಾಗುತ್ತೆ, ಹಾಗಾಗಿ ನಾವು ವೀಡಿಯೋಗಳು ಮಾಡೋಕ್ಕಾಗ್ತಿಲ್ಲ. ನಾವು ಏನು ಕುಬೇರ ಪೋಟ್ಲಿ ಮಾಡ್ತಾಯಿದ್ದೀನಿ. ತುಂಬ ಒಂದು ಮೂರು ದಿನದಿಂದ ನನಗೆ ತುಂಬ ಫೋನ್ಸ್ ಕಾಲ್ ಜಾಸ್ತಿ ಬರ್ತಾಯಿದೆ. ಈ ಕುಬೇರ ಪೋಟ್ಲಿ ಬಗ್ಗೆ ವಿಚಾರ ಕೇಳೋರು ಜಾಸ್ತಿ ಆಗಿದ್ದಾರೆ ನೋಡಿ. ಹಾಗಾಗಿ ಅವ್ರಿಗೋಸ್ಕರ ನಾನು ಪ್ರತಿಯೊಬ್ಬರಿಗೂ ಕೂಡ ರೆಡಿ ಮಾಡಿ ನಾವು ಇದನ್ನು ಕಾಳಿದೇವಿ ಹತ್ರ ಮಂತ್ರಿಸಿ ಪೂಜೆ ಮಾಡಿ ತಮಗೆ ಕಳಿಸ್ಕೊಡ್ತೀನಿ. ಹಾಗಾಗಿ ಇದನ್ನು ನಾವು ಮಾಡಬೇಕು ಅಂತೇನಿಲ್ಲ, ನೀವು ಮಾಡ್ಕೊಳ್ಳಿ ಅಂತ ನಾನು ತೋರಿಸಿದ್ದೆ. ಕೆಲವ್ರಿಗೆ ಈ ಒಂದು ವಸ್ತುಗಳು ಸಿಗಲ್ಲ, ಹಾಗಾಗಿ ನಾನು ಹೇಳಿದ್ದೆ. ಖಂಡಿತ ನಾನು ಪ್ರತಿಯೊಬ್ಬರಿಗೂ ಮಾಡಿಕೊಡ್ತಾ ಇದ್ದೀನಿ. ಒಬ್ಬರಿಗೆ ಐನೂರು ರೂಪಾಯಿ ಆಗುತ್ತೆ, ಅದು ಒಂದು ಕೊರಿಯರ್ ಚಾರ್ಜ್ ಸೇರಿ ನೂರು ರೂಪಾಯಿ ಆರುನೂರು ರೂಪಾಯಿ ಮಾತ್ರ ತೊಗೋತಾ ಇದ್ದೀನಿ. ಎಲ್ಲ ರೆಡಿ ಮಾಡಿ ನಾವು ಪೂಜೆ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದೀನಿ. ಕಳೆದ ವಿಡಿಯೋದಲ್ಲಿ ನಾನು ಒಂದು ಮಾಡಿ ಒಂದು ಒಬ್ರಿಗೆ ನನ್ನ ಸಬ್ಸ್ಕ್ರೈಬರ್ಸ್ಗೆ ಯಾರಿಗಾದ್ರೂ ಒಬ್ರಿಗೆ ಕೊಡ್ತೀನಿ ಅಂತ ಹೇಳಿದ್ದೆ. ಅದು ಒಬ್ರಿಗೆ ಮಾತ್ರ ನಾನು ಕೊಡ್ತೀನಿ ಅಂತ ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಿದ್ದೆ. ಅದು ಆಲ್ರೆಡಿ ಫ್ರೀಯಾಗಿ ಕೊಟ್ಟಾಗಿದೆ. ಹಾಗಾಗಿ ಇನ್ನು ಮುಂದೆ ಯಾರೇ ಬೇಕಾಗಿದ್ದರೂ ಕೂಡ ಅದನ್ನು ನೀವು ಹಣ ಕೊಟ್ಟೆ ಖರೀದಿಸಬೇಕಾಗತ್ತೆ. ಇಲ್ಲ ನೀವೇ ಮಾಡ್ಬೋದು. ಈ ವಸ್ತುಗಳು ಸಿಗೋದಿದ್ದರೆ ಖಂಡಿತ ನೀವೇ ಮಾಡ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ಪೂಜೆ ಮಾಡ್ಕೊಳ್ಳಿ, ಎಲ್ಲ ಒಳ್ಳೆಯದೇ ಆಗುತ್ತೆ. ಏನೇನು ಹಾಕಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ನಿಮಗೆ ನೋಡಿ, ಇದು ಅಡಿಕೆ ಏನು ಇದು ಬಟ್ಲು ಅಡಿಕೆ ಅಲ್ಲ, ಉಂಡೆ ಅಡಿಕೆ ಸಿಗುತ್ತೆ. ಕೆಂಪು ಗುಲಗಂಜಿ, ಸತಾವರಿ, ಆಮೇಲೆ ಎಡಮುರಿ ಬಲಮುರಿ ಎಕ್ಸ್ಟ್ರಾ ಈ ಸರಿ ನಾವು ಸೇರಿಸಿರೋದು. ಆಮೇಲೆ ಕವಡೆಗಳು, ಒಂದು ಲಕ್ಷ್ಮಿ ಕಾಯಿನು, ಮತ್ತು ಇದು ಶ್ರೀಫಲ, ನಂತರ ಇದು ಮತಿ ಚಕ್ರ, ಸತಾವರಿ, ನಾಗಕೇಸರಿ, ಹಾಗೆ ಬಿಳಿ ಸಾಸಿವೆ, ಬಿಳಿ ಗುಲಗಂಜಿ, ಅರಿಶಿಣದ ಕೊಂಬು, ಏಲಕ್ಕಿ, ಮತ್ತು ಕಮಲದ ಬೀಜ. ಹಾಗೆ ನಾವು ಒಂದು ಶುಭ ಕಾರ್ಯದಲ್ಲಿ ಹೋಮ ಮಾಡ್ತಿರ್ತಕ್ಕಂಥ ಒಂದು ಹೋಮದ ಕಾಯಿನ್, ಇದನ್ನು ಪ್ರತಿಯೊಂದು ನಾವು ಹಾಕಿದ್ದೀನಿ. ಪ್ರತಿಯೊಬ್ಬರಿಗೂ ಕೂಡ ನಾನು ಕಳಿಸ್ಕೊಡ್ತೇನೆ. ಹಾಗೆ ಯಾರಿಗೆಲ್ಲ ಇದು ಬೇಕಾಗಿದೆ ದಯಮಾಡಿ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂಥ ಒಂದು ನಂಬರ್ಗೆ ಕರೆ ಮಾಡಿ. ನಾವು ಕೊರಿಯರ್ ಮಾಡೋದು ಒಂದಿನ ಎರಡು ದಿನ ಲೇಟ್ ಆಗ್ಬೋದು, ಏಕೆಂದರೆ ನಮಗೂ ಸ್ವಲ್ಪ ಪರ್ಸ್ನಲ್ ಕೆಲಸಗಳಿರುತ್ತೆ. ಹಾಗಾಗಿ ಬೇಕಾಗಿರೋರು ನೀವು ನನಗೆ ಫೋನ್ ಮಾಡ್ಬೋದು. ಇಲ್ಲ ಇದೆಲ್ಲ ಗೊತ್ತಿರೋರು ನೀವೇ ಮಾಡ್ಕೋಬಹುದು, ಮನೆಯಲ್ಲಿ ಇದನ್ನೆಲ್ಲ ನೀವು ಮಾಡ್ಕೋಬೋದು. ಇದ್ರ ಬಗ್ಗೆನೇ ನಾನು ಒಂದು ವಿಡಿಯೋ ಆಲ್ರೆಡಿ ಒಂದು ಹನ್ನೊಂದು ತಿಂಗಳಿಂದ ನಾನು ಒಂದು ವಿಡಿಯೋ ಹಾಕಿದ್ದೆ. ಆ ವಿಡಿಯೋ ಆಲ್ರೆಡಿ ವೈರಲ್ ಆಗ್ತಾಯಿದೆ ನೋಡಿ. ಜನ ಯಾರಿಗೆ ನೀವೇ ಮಾಡ್ಕೊಳ್ಳೋದು ನೀವೇ ಮಾಡ್ಕೊಳ್ಳಿ, ಇಲ್ಲ ಬೇಕಾಗಿದ್ದರೆ ದಯಮಾಡಿ ನನ್ನ ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂಥ ಒಂದು ನಮ್ಮ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತೇನೆ. ಎಲ್ರಿಗೂ ಧನ್ಯವಾದಗಳು. ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಧನ್ಯವಾದಗಳು.